Welcome to Kashmir. Come on Sona, ಬಿಡು. Snowfall live.
It's okay, ಅದು ಕಾಣೋದೇ ಇಲ್ಲ ಯಾವ ಫೋಟೋದಲ್ಲಿ. Say hi hi. Hi.
Hi friends, welcome back to my channel. So ಇವತ್ತು ಡೇ ಟೂ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಶ್ರೀನಗರಿಂದ ಸೋನ್ಮಾರ್ಗಿಗೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಮಾರ್ನಿಂಗೇ ಎದ್ದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಎಲ್ಲ ರೆಡಿ ಆಗಿಬಿಟ್ಟು we are on the journey. So ನಮಗೆ ಅನಿಸ್ತಿದೆ ನಮಗೆ ಸ್ನೋಫಾಲ್ ಸಿಗುತ್ತೆ ಇವತ್ತು ಅಂತ. ನಮ್ಮ ಲೈಫಲ್ಲಿ ಸ್ನೋಫಾಲ್, ಲೈವ್ ಸ್ನೋಫಾಲ್ ನೋಡಿರಲಿಲ್ಲ ಯಾರು ಕೂಡ. So we are hoping that we will be seeing ಅಂತ. ಸೊ ಕಾಶ್ಮೀರಿಂದ ಸೋನ್ಮಾರ್ಗ್ ಹೋಗಬೇಕಾದ್ರೆ ಈ ಥರ ಲೋಕಲ್ ಸ್ಟ್ರೀಟ್ಸನ್ನ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಅಲ್ಲಿಂದು ವೈಬು, ಎನ್ವೈರನ್ಮೆಂಟೇ ಡಿಫ್ರೆಂಟು. ಸೊ ಟೀ ಕುಡಿಬೇಕು ಅನಿಸ್ತು ಬಿಸಿ ಬಿಸಿ. ಸೊ ಅದಕ್ಕೆ ಟೀ ಸ್ಟಾಪ್ ಮಾಡಿದ್ದೀವಿ. ಬಾಯಲ್ಲಿಂದ ಫುಲ್ ಎಲ್ಲ ಹೊಗೆ ಬರ್ತಾ ಇದೆ.
नहीं, स्लेजिंग देखो उधर गुलमर्ग में आप गोंडोला पे जाओगे ना, तो उधर आपको टाइम नहीं मिलेगा करने के लिए, क्योंकि वहाँ टाइम कम होता है।
ಹ್ಮ್
एक, एक तो लंबी लंबी लाइंस लगती है, टाइम जास्ती, वहाँ पूरा टाइम आपका वहाँ वेस्ट हो जाएगा, इसलिए वहाँ पे।
ಹ್ಮ್. ಟಿಕೆಟ್ ಅಪ್ನೆ.
ನಾನು ಮುಂಚೆ ಹೇಳ್ದಂಗೆ ನಾನು ಟ್ರಾವೆಲ್ ಕಂಪ್ನಿಯಿಂದ ಹೋಗಿದ್ರಿಂದ ಸೊ ಟ್ರಾವೆಲ್ ಓನರೇ ಬಂದಿದ್ದರು ನಮ್ಮನ್ನು ಕರ್ಕೊಂಡು ಪಿಕಪ್ ಎಲ್ಲ ಮಾಡೋದಕ್ಕೆ. So he was giving us few advice. So ಸೋನ್ಮಾರ್ಗಲ್ಲಿ ಆ ಪಾಯಿಂಟಿಗೆ ರೀಚ್ ಆಗೋದಕ್ಕೆ ಬೈಕ್ ರೈಡ್ ತೊಗೊಬೇಕು, ಸ್ನೋನಲ್ಲೇ ಕರ್ಕೊಂಡು ಹೋಗ್ತಾರೆ. ಸೊ ಅದಕ್ಕೆ ಆ್ಯಂಡ್ ನಮ್ಮ ಬೂಟ್ಸು ಜಾಕೆಟ್ಸಿಗೆ ಪರ್ ಹೆಡ್ ಬಂದು ಟೂ ತೌಸಂಡ್ ಆಯಿತು. ಸೊ ಇದು ಇನ್ಫೋ ನಿಮಗಿರಲಿ ಅಂತ ಹೇಳ್ತಾ ಇದ್ದೀನಿ. So we were almost reaching Sonamarg, ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಇತ್ತು ಅಷ್ಟೇ. So we had to go inside the tunnel. So beautiful ಆಗಿತ್ತು. ಬ್ಯೂಟಿಫುಲ್ ಅಂದರೆ beautiful. The valley, the weather. We were really hoping that you know will be seeing the snowfall. ಶ್ರೀನಗರಲ್ಲಿ ಸಿಕ್ಕಾಬಟ್ಟೆ ಮಳೆ ಆಗಿದ್ದರಿಂದ ಸೊ ಸೋನ್ಮಾರ್ಗಲ್ಲೂ ಇದೇ ಎನ್ವೈರನ್ಮೆಂಟ್ ಇತ್ತು, ವೆದರ್ ಇತ್ತು. ಆಲ್ರೆಡಿ ಮಳೆ ಆಗ್ತಾಯಿತ್ತು. ಸೊ ನಮ್ಮ ಡ್ರೈವರ್ ಹೇಳಿದ್ರು that you know ನೀವು ಪಕ್ಕಾ ಸ್ನೋಫಾಲ್ ನೋಡ್ತೀರಾ ಅಂತ. ಸಿ, ಸ್ನೋನ ನೋಡಿದ್ದೀವಿ, ಫ್ರೆಶ್ ಸ್ನೋ, ಬಟ್ ನಮಗೆ ಲೈವಲ್ಲಿ ಸ್ನೋಫಾಲ್ ನೋಡಬೇಕಿತ್ತು. That was our main thing. So ಸೋನ್ಮಾರ್ಗಿಂದ ಒಂದು ಪಾಯಿಂಟಿಗೆ ಹೋಗ್ಬೇಕಾದ್ರೆ ಜಾಕೆಟ್ಸು, ಶೂಸ್ ಎಲ್ಲ ಕಂಪಲ್ಸರಿ. ಸೊ ಅದನ್ನು ನಾವು ತೊಗೊತಾ ಇದ್ವಿ. ಪರ್ ಹೆಡ್ ಟೂ ಫಿಫ್ಟಿ ಬಿತ್ತು ನಮಗೆ. ಆಲ್ರೆಡಿ ಸ್ನೋಫಾಲ್ ಸ್ಟಾರ್ಟ್ ಆಗಿತ್ತು, ಸ್ವಲ್ಪ ಸ್ವಲ್ಪ ಆಲ್ರೆಡಿ ಬರೋಕ್ಕೆ ಶುರು ಆಗಿತ್ತು. That was a magical moment ಆಯಿತಾ. ನನ್ನ ಲೈಫಲ್ಲಿ ಫಸ್ಟ್ ಸ್ನೋಫಾಲ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ. I can't even express it. I was so happy. ನಾನೆಲ್ಲೂ international ಟ್ರಿಪ್ಪಿಗೆ ಹೋಗಿಲ್ಲ ಇನ್ನು, but Kashmir was like a heaven.
ಆ್ಯಕ್ಚುಲಿ ನಾವಲ್ಲಿ ಫೋಟೋಗ್ರಾಫರ್ ಕೂಡ ಹೈಯರ್ ಮಾಡಿದ್ವಿ, because ನಾವು ನಾಲ್ಕು ಜನ ಫ್ರೆಂಡ್ಸ್ ಹೋಗಿರೋದ್ರಿಂದ ನಮ್ಗೆ ಈ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಬೇಕಿತ್ತು. ಸೊ ನಾವು ಫೋಟೋಸು ವೀಡಿಯೋಸ್ಗೆಲ್ಲ ಸೇರಿ ಫೈವ್ ಹಂಡ್ರೆಡ್ ಪರ್ ಹೆಡ್ ಅಂದ್ಕೊಂಡು ಟೂ ತೌಸಂಡ್ ಕೊಟ್ವಿ. ಬಟ್ ಬ್ಯೂಟಿಫುಲ್ಲಾಗಿ ತೆಗ್ದಿದ್ದಾನೆ ವಿಡಿಯೋಸು ಮತ್ತು ಫೋಟೋಸ್. ಸೊ ಅಲ್ಲಿ ನೋಡಿ ಎಷ್ಟು ಸ್ನೋ ಡಾಗ್ಸ್ ಅಂತ ಹೇಳೋಕ್ಕಾಗಲ್ಲ, but they was so cute ಆಯಿತಾ. ಹೆವಿ ಆಯಿತು, ಸ್ಟಾರ್ಟ್ ಆಯಿತು ಸ್ನೋ ಬೀಳೋದಕ್ಕೆ. So I was in my own world ಆಯಿತಾ. ನಾನೆಲ್ಲ ಹಿಂದ್ಗಡೆ ಎಲ್ಲ ಶಾರುಖ್ ಖಾನ್ ಸಾಂಗ್ಸ್ಗಳೇ ನಡೀತಿತ್ತು. And this point is called as last village of Kashmir ಅಂತ ಹೇಳಿದ್ರು ಅವರು. ಸೊ ಅಲ್ಲಿ ನಿಲ್ಲಿಸ್ಬಿಟ್ಟು ನಮಗೆ ವೀಡಿಯೋ ಫೋಟೋಸ್ ಎಲ್ಲ ತೆಗೆದ್ರು, ತುಂಬ ಚೆನ್ನಾಗಿತ್ತು. And we also met our Kannadiga B S F ಸೋಲ್ಜರ್ಸಲ್ಲಿ. So ಎಷ್ಟು ಖುಷಿ ಆಯಿತು, ಆ ಫೀಲಿಂಗೇ ಬೇರೆ. ಸೊ ಇಲ್ಲಿಂದ ವೀಡಿಯೋಸ್ಗಳೆಲ್ಲ ತೆಕ್ಕೊಂಡು we headed to the point ಆಯಿತಾ, ಸೋನ್ಮರ್ಗ್. ಆ ಒಂದು ಪಾಯಿಂಟಿಗೆ ಹೋಗೋದಕ್ಕೆ ಬೈಕ್ ರೈಡ್ ತೊಗೊಬೇಕು. ಸೊ ಹೆವಿ ಸ್ನೋಫಾಲ್ ಆಗ್ತಾಯಿತ್ತು ಅಂತ even driver was also telling that ಹೋಗೋಣ ಹೋಗೋಣ ಅಂತ, because ನಾ ಕಾರ್ ಡ್ರೈವ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ. ಎಲ್ಲ ಸ್ಕಿಡ್ ಆಗ್ತಾಯಿತ್ತು ತುಂಬ. ಸೊ ಅದಕ್ಕೆ we headed back to that point. So ಇಲ್ಲಿ ನಾನು ಹಾರ್ಟ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಆದರೆ ಫ್ರೆಶ್ ಸ್ನೋ ಇದ್ದಿದ್ದರಿಂದ ನಾನು ಸರಿಯಾಗಿ ಹಾರ್ಟ್ ಬರಲಿಲ್ಲ. ಸೊ ಫೇಲ್ ಆಗಿದೆ. ನಾವು ಹೊರಗಡೆ ಬಂದಾಗ ನಾವು ನೇಚರನ್ನು ತುಂಬ ಎಂಜಾಯ್ ಮಾಡ್ತೇವೆ and we feel that we are somewhere in the heaven. So ನನಗೆ ಅದೇ ಫೀಲ್ ಆಗಿದ್ದು ನನಗೆ ಕಾಶ್ಮೀರಿಗೆ ಬಂದಾಗ. ನಾನು ನನ್ನದೇ ಲೋಕದಲ್ಲಿ ಫೀಲ್ ಮಾಡಿಕೊಂಡು I just wanted to capture this moment ಆಯಿತಾ. Like it was kind of a very heavenly moment. ಇಂಥ ಪ್ಲೇಸಿಗೆ ಬಂದಿದ್ದೀವಿ ಅಂತಂದರೆ ಫೋಟೋಸ್ ತೆಗೆದಲ್ಲೇ ಇರ್ತಾರ ಹುಡುಗಿರು, ನಾವುಗಳು ಮಾಡಲೇಬೇಕು. ಸೊ ನಾವು ನಮ್ಮಷ್ಟೇ ಒಂದರಲ್ಲಿ ಏನೋ we were like last ಅಂತಲೇ ಹೇಳ್ಬೋದು. ಸೊ I told no bike ರೈಡಲ್ಲಿ ಹೋಗಬೇಕು ಒಂದು ಪಾಯಿಂಟಿಗೆ ಸೋನ್ಮಾರ್ಗಲ್ಲಿ ಅಂತ. ಸೊ ನಾನು I took a bike ride. This was an amazing experience ಆಯಿತಾ. ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಇದನ್ನೆಲ್ಲರೂ ಅಲ್ಲಿ.
ನನ್ ಕ್ಯಾಪ್ ಸರಿ ಹಾಕು.
So ಒಬ್ರೊಬ್ಬರನ್ನೇ ಕರ್ಕೊಂಬರ್ತಾರೆ. ಸೊ ನಾನು ಫಸ್ಟ್ ಬಂದೆ. ಸೊ ನಂಗೆ ತುಂಬ ಚಳಿ ಆಗ್ತಾಯಿತ್ತು, ಇಲ್ಲಿ ನಿಂತ್ಕೊಂಡಿದ್ದೆ. ಸೊ ಮ್ಯಾಗಿ, ಬಿಸಿ ಬಿಸಿ ಮ್ಯಾಗಿ ಮತ್ತು ಕಾಫಿ ಎಲ್ಲ ಮಾಡ್ತಾರೆ. ಇಲ್ಲ ಆರಾಮಾಗಿ ಕೂತ್ಕೊಂಡು ಕುಡಿದ್ವಿ ನಾವು. ಆ್ಯಂಡ್ ಮತ್ತು ಫೋಟೋಶೂಟು ಅದು ಇದು ಅಂತ we were like on our own world.
Welcome to Kashmir.
ಹೋಗ್ತಾ ಹೋಗ್ತಾ ಸಖತ್ ಸ್ನೋ ಸ್ಟಾರ್ಟ್ ಆಗಿ ಹೋಗ್ಬಿಡ್ತು. ಸೊ ಅಲ್ಲಿ ವಾಶ್ರೂಮ್ ಕೂಡ ಚೆನ್ನಾಗಿದೆ. ನಾವು ಅಲ್ಲಿ ವಾಶ್ರೂಮ್ ಯೂಸ್ ಮಾಡೋಕ್ಕೆ ಬಂದಿದ್ವಿ. ಆಗ ಈ ವ್ಯೂ ಪಾಯಿಂಟು ತುಂಬ ಚೆನ್ನಾಗಿತ್ತು. So I took a slow mo video, so ಹೇಗೆ ಕಾಣಿಸುತ್ತೆ ಅಂತ.
ಏ, ಇಲ್ಲಿ ನೋಡಿ ಅವ್ರದ್ದು. ಹಾ, ನಿಕಾಲಿಯ ವಿಡಿಯೋ
ಮಾಡಾಗ್ತಿದೆ, ಮಾಡ್ರಿ.
ಬಿಡು, ನುಕ್ಲಾ.
ಕಮಾನ್ ಸೋನಾ, ಬಿಡು.
आप वीडियो ऑन कीजिए ओ गिरेगी.
ಗಿರಗಿ.
ಏ, ಹಿಂದ್ಗಡೆಯಿಂದ ಬಂದು ಇಟ್ಕೊಳ್ಳೋದ ಹಿಂಗೆ? ಸ್ಲೋ ಆಗಿ ಮಾಡು, ಮೊಣಕಾಲ್ ಬೆಂಡ್ ಮಾಡಿ ಬಿಡು. One two three start.
ಬಿಳೆ ಏ.
ನೀನ್ ಇನ್ನ ಕೈ ಕೈ.
So I got my snow angel moment. So I was so shy to do it, but ಚೆನ್ನಾಗಿತ್ತು ಮಾತ್ರ. ಇದು ಲೈವ್ ಸ್ನೋ, ಲೈವ್ ಸ್ನೋಫಾಲಲ್ಲಿ ಸೋ ಗುಡ್.
Sonamarg. Sonamarg, Sona in Sonamarg.
So ಅವ್ರು ವಿಡಿಯೋ ತೆಗ್ದಿದ್ದು ಸೂಪರಾಗಿ ತೆಗ್ದಿದ್ದಾರೆ. ನನ್ನ ಹತ್ರ ತುಂಬ ವೀಡಿಯೋಸ್ ಇದೆ, ಒಂದೊಂದಾಗೆ ಹಾಕ್ತೀನಿ ನಾನು, ನೋಡಿ ನೀವು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Love you all, thank you so much.